ನಾನು ಪ್ರಕಾಶ್ ಶೆಟ್ಟರವರು ನಮ್ಮ ಬಹಳ ದೀರ್ಘವಾದಂಥ ಸಂಬಂಧ ಮತ್ತು ನಾವು ಬಾಲ್ಯ ಸ್ನೇಹಿತರು. ನಾನು ಅವರು ಹೆಚ್ಚು ಕಡಿಮೆ ಕಾಲೇಜ್ ವಿದ್ಯಾಭ್ಯಾಸವನ್ನು ಒಟ್ಟಿಗೆ ಉಡುಪಿಯಲ್ಲಿ ಮಾಡಿದವರು. ನಾನು ಬಹಳ ಹತ್ತಿರದಿಂದ ಅವರನ್ನು ಬಲ್ಲೆನು. ಅವರ ಇಡೀ ಆ ಕಲಿ ಕಲಿಯುವ ಸಮಯದಲ್ಲೂ ಅವರಿಗಿರುವಂಥ ಒಂದು ಸಮಾಜದ ಪರಿಕಲ್ಪನೆ, ತನ್ನ ಸ್ಪಷ್ಟವಾದಂಥ ನಿಲುವು, ತಾನು ಎಲ್ಲಿಗೆ ಹೋಗಬೇಕು ಮುಟ್ಟಬೇಕೆಂಬ ಗುರಿ, ಛಲ, ಇದೆಲ್ಲವನ್ನೂ ನಾನು ಬಾಲ್ಯದಲ್ಲಿ ನಾನು ಕಂಡವ. ನಾವು ಹಲವಾರು ದಿನ ಒಟ್ಟಿಗೆ ಜೀವಿತ ಜೀವನ ಮಾಡಿದವರು. ಅಂದಿನ ಮೇಲೆ ಅವರು ಹಂತ ಹಂತವಾಗಿ ಅವರು ಯಾವ ರೀತಿ ಬದುಕಿನಲ್ಲಿ ಹೋರಾಟ ಮಾಡಿದರು ಎಂಬುದನ್ನು ನಾನು ಬಹಳ ಹತ್ತಿರದಿಂದ ಕಂಡವ. ನನಗೆ ಆರು ವರ್ಷದಿಂದಲೂ ಕೂಡ ಅವರ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನನಗೆ ಅವಕಾಶವನ್ನು ಅವರು ನನಗೆ ಕೊಟ್ಟಿದ್ದಾರೆ. ಅವರ ಅರವತ್ತನೇ ವರ್ಷದ ತುಂಬಿದಂಥ ಸಮಯದಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ಆ ಕಾರ್ಯಕ್ರಮವನ್ನು ಮಾಡುವಾಗ ಅವರು ಹೇಳಿದಂಥ ಮಾತು, ನನ್ನನ್ನು ಗೌರವಿಸುವ ಮೊದಲು ನಮ್ಮ ಸಮಾಜದಲ್ಲಿರುವಂಥ ಒಂದು ಅರವತ್ತು ಜನ ಹಿರಿಯರನ್ನು ಈ ಸಮಯದಲ್ಲಿ ನೀವು ಗೌರವಿಸಿ ಬೇಕು ಎಂಬ ಮಾತನ್ನು ಹೇಳಿದರು. ಅದೇ ರೀತಿ ಆ ಸಮಾರಂಭ ನಮಗೆ ಸರಿಯಾಗಿ ಗೊತ್ತಿದೆ. ಇಡೀ ಒಂದು ಹತ್ತು ಐವತ್ತು ಸಾವಿರ ಜನ ಸೇರಿಕೊಂಡು ಒಂದು ಅರವತ್ತು ಜನ ಹಿರಿಯರನ್ನು, ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಜನಾಂಗದ ಹಿರಿಯರನ್ನು ಗುರುತಿಸಿಕೊಂಡು ಅವರನ್ನು ಸನ್ಮಾನ ಮಾಡಿಕೊಂಡು ಅವರಿಗೊಂದು ಲಕ್ಷ ರೂಪಾಯಿಯ ಒಂದು ಗೋಲ್ಡ್ ಗೋಲ್ಡ್ ಕಾಯಿನ್ ಕಾಯಿನ್ಗಳನ್ನು ಕೊಟ್ಟುಕೊಂಡು ಮಾಡಿದಂಥ ಸಮಾರಂಭ ನಮ್ಮ ಕಣ್ಣೆದುರಲಿದೆ. ಈಗಾಗಲೇ ಗುರುಮೆಯವರು ಹೇಳಿದಾಗೆ ಸ್ಪಷ್ಟವಾದಂಥ ಒಂದು ಮಾತನ್ನು ಆಮೇಲೆ ಹೇಳಿದರು. ಮುಂದೆ ನಾವು ಈ ಕಾರ್ಯಕ್ರಮವನ್ನು ನನ್ನ ಹುಟ್ಟುಹಬ್ಬದ ಸಮಯದಲ್ಲಿ ಪ್ರತಿ ಸಮಯದಲ್ಲೂ ನಾವು ಒಂದು ಸಮಾಜಮುಖಿ ಕೆಲಸ ಮಾಡಬೇಕು ಅಂತೇಳಿ ಆದಮೇಲೆ ಈ ರೀತಿಯ ಕಾರ್ಯಕ್ರಮಗಳು ಬಂತು. ಆರು ವರ್ಷದಿಂದಲೂ ನನಗೆ ಈ ಒಂದು ಅವಕಾಶವನ್ನು, ಅವರ ಸಮಾರಂಭದಲ್ಲಿ ಭಾಗವಹಿಸುವ ಅವಕಾಶವನ್ನು, ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ನನ್ನ ಜೀವನದ ಬಹಳ ದೊಡ್ಡ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಇನ್ನು ಮುಂದೆಯೂ ಕೂಡ ಪ್ರಕಾಶ್ ಶೆಟ್ಟರು ಮಾಡುವ ಯಾವುದೇ ಕೆಲಸ ಇರಲಿ, ಯಾವುದೇ ದಾನ ಧರ್ಮಾದಿ ಕೆಲಸಗಳಿರಲಿ, ಯಾವ ಜವಾಬ್ದಾರಿಯನ್ನು ಕೊಟ್ಟರೂ ಕೂಡ ನನ್ನ ದೇವರು ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾರೆ, ಆ ಶಕ್ತಿಯನ್ನು ಉಪಯೋಗಿಸಿಕೊಂಡು ಅವರೊಟ್ಟಿಗೆ ಇರುವುದೇ ನನ್ನ ಭಾಗ್ಯ. ಇವತ್ತು ಈ ಕ ಈ ಕಾರ್ಯಕ್ರಮದಲ್ಲಿ ನಾವು ಇದ್ದೇವೆ. ಈಗಾಗಲೇ ಪ್ರಸ್ತಾಪವಾಯಿತು.
ಇಡೀ ಒಂದು ಪ್ರಕಾಶ್ ಶೆಟ್ಟರನ್ನು ನಾವು ಗಮನಿಸಿದರೆ ಅವರು ಹುಟ್ಟುವಾಗ ಅವರ ಅಂಥ ದೊಡ್ಡ ಒಂದು ಅವರ ಒಳ್ಳೆಯ ಗೌರವಾನ್ವಿತ ಕುಟುಂಬದಲ್ಲಿ ಜನನ ಮಾಡಿದವರು. ಆದರೆ ಅವರಲ್ಲಿ ಕೌಟುಂಬಿಕವಾಗಲಿ ಹೆತ್ತವರ ಯಾವುದೇ ಶ್ರೀಮಂತಿಕೆ ಇಲ್ಲದೆ ತಾನೇ ಸ್ವಂತ ಸಾಮರ್ಥ್ಯದಿಂದ, ಶ್ರಮದಿಂದ, ಬುದ್ಧಿವಂತಿಕೆಯಿಂದ, ಹೋರಾಟ ಮನೋಭಾವದಿಂದ, ಜೀವನದಲ್ಲಿ ಯಾವುದೇ ಅಡೆತಡೆಗಳನ್ನು ನಿಭಾಯಿಸುವ ಗುಣದಿಂದ, ಬಹಳಷ್ಟು ಅಪಾಯಗಳು ಎದುರಾದಾಗಲೂ ಅದನ್ನು ಲೆಕ್ಕಿಸದೆ ಇಂದು ಒಂದು ಯಶಸ್ವಿ ವಾಣಿಜ್ಯೋದ್ಯಮವಾಗಿ ನಮ್ಮ ನಾಡಿನಲ್ಲಿ ಮೂಡಿ ಬಂದಿದ್ದಾರೆ. ಇದು ಬಹಳ ಮುಖ್ಯ. ಇವತ್ತು ಎಷ್ಟೋ ಜನರಿಗೆ ಅವರ ತಂದೆ ತಾಯಿ ಮಾಡಿಟ್ಟಂಥ ಎಷ್ಟೋ ಐಶ್ವರ್ಯಗಳು, ಹೆಸರುಗಳು ಇದ್ದಿರ್ತದೆ. ಆದರೆ ತನ್ನ ಜೀವನದಲ್ಲಿಯೇ ಅಂಥ ಒಂದು ಗೌರವಾನ್ವಿತ ತಂದೆ ತಾಯಿಗೆ ಹುಟ್ಟಿದ ಮೇಲೆ ನಮ್ಮ ಬದುಕಿನಲ್ಲಿ ನಾವೇ ಒಂದು ಹೋರಾಟ ಮಾಡಿ ನಮ್ಮ ಕಾಲ ಮೇಲೆ ನಿಂತುಕೊಂಡು ಇದನ್ನೇ.
ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿನಿ ಈಕೆ ಐತಿಹಾಸಿಕವಾದಂತಹ ಇಡೀ ಕರ್ನಾಟಕ ರಾಜ್ಯಕ್ಕೆ ಈಕೆ ಒಬ್ಬಳೇ ಹೆಣ್ಣು ಮಗಳು ಈ ಸಾಧನೆಯನ್ನ ಮಾಡಿದ್ದಾಳೆ. ಅದು ಆಳ್ವರ ಕನಸು ನನಸಾದ ಪರಿ ಅಂತ ನಾನು ಭಾವಿಸ್ತೇನೆ. ಮುಂದಕ್ಕೆ ಮಂಗಳೂರು ವಿಶ್ವವಿದ್ಯಾನಿಲಯದ ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿ ಅಂತಿಮ ವರ್ಷದ ವಿದ್ಯಾರ್ಥಿನಿ ಸಿದ್ರಾ ಫಾತಿಮಾ ಇವರು ತಮಗಿರುವಂತಹ ದೈಹಿಕವಾದಂತಹ ನ್ಯೂನತೆಯನ್ನ ಎದುರಿಸಿ ಸ್ವಾವಲಂಬಿಯಾಗಿ ಪುಟ್ಟ ಉದ್ಯಮವನ್ನು ನಡೆಸ್ತಾ ಅತ್ಯಂತ ಉತ್ಸಾಹದಿಂದ ಬದುಕನ್ನ ಸಾಗಿಸ್ತಾ ಬರ್ತಾ ಇದ್ದಾರೆ. ಎಲ್ಲೋ ತನಗಿರುವ ದೌರ್ಬಲ್ಯಗಳನ್ನ ಮೀರಿ ನಿಂತವರಿಗೆ ಆತ್ಮವಿಶ್ವಾಸವನ್ನು ತುಂಬುವ ನೆಲೆಯಲ್ಲಿ ಈ ಸಹಾಯ ಹಸ್ತ ಚಾಚುವುದು ಅರ್ಥಪೂರ್ಣ ಅನ್ನುವ ನೆಲೆಯಲ್ಲಿ ಸಿದ್ರಾ ಫಾತಿಮಾ ಅವರಿಗೆ ಈ ಸಹಾಯವನ್ನ ನೀಡಲಾಗುತ್ತಾ ಇದೆ. ಬನ್ನಿ, ಪ್ರೀತಿಗೆ ಆ ಮಕ್ಕಳು ನೀಡುತ್ತಾ ಇರುವ ಗೌರವಕ್ಕೆ ಅಭಿನಂದನೆಗಳನ್ನ ಹೇಳೋಣ. ಅವರ ಭವಿಷ್ಯತ್ತು ಉಜ್ವಲವಾಗುವಂತೆ ಪ್ರಾರ್ಥಿಸೋಣ. ಇದೀಗ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಹಸ್ತ ಪ್ರದಾನ ಈ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನ ಮಕ್ಕಳ ಶಾಲೆಗೆ ಗೌರವವನ್ನು ನೀಡಲಾಗುತ್ತಾ ಇದೆ.
ಶಿವಾಯ ಫೌಂಡೇಶನ್ ಇದರ ಸದಸ್ಯರು ತಾವು ವೇದಿಕೆಗೆ ಆಗಮಿಸುವುದಕ್ಕೆ ಸಿದ್ಧರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರ ತತ್ವಾದರ್ಶಗಳಿಂದ ಪ್ರೇರಿತರಾಗಿ ವಿವೇಕಾನಂದರ ಜನ್ಮದಿನದಂದು ಮುಂಬೈಯಲ್ಲಿ ಸ್ಥಾಪನೆಯಾದದ್ದು ಶಿವಾಯ ಫೌಂಡೇಶನ್. ತಮ್ಮ ಬದುಕಿನ ಸಂಪಾದನೆಗೋಸ್ಕರ ಊರು ಬಿಟ್ಟು ಪರವೂರು ಸೇರಿದಂತಹ ಸಮಾನ ಮನಸ್ಕರ ತಂಡವೊಂದು ತಾವೆಲ್ಲರೂ ಜೊತೆಯಾಗಿ ನಿಂತು ಬಡವರಿಗೆ ಸಹಾಯ ಮಾಡುತ್ತಾ, ಬಡ ರೋಗಿಗಳಿಗೆ ಆಹಾರವನ್ನಿತ್ತು, ಆರ್ಥಿಕ ಸಹಾಯವನ್ನಿತ್ತು ತಮ್ಮ ಸೇವಾ ಕಾರ್ಯದ ಮೂಲಕ ಮಾನಿತರಾಗಿದ್ದಾರೆ ಶಿವಾಯ ಫೌಂಡೇಶನ್. ತಾವು ವೇದಿಕೆಗೆ ಆಗಮಿಸಿ ಗೌರವ ಸ್ವೀಕರಿಸುವಂತೆ ವಿನಂತಿ ಮಾಡುತ್ತೇನೆ.
ಕಾರ್ಯಕ್ರಮದಲ್ಲಿ ಒಂದು ಸಾಮಾನ್ಯ ಸ್ಕೂಟರ್ನಿಂದ ಶುರು ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ಉದ್ದಿಮೆಯ ಉದ್ದಿಮೆಯನ್ನು ಬೆಳೆಸುವ ಆ ಪ್ರಕಾಶದ ಸಹಿತ ತನ್ನ ವಿಶಿಷ್ಟವಾದ ಮಾನವೀಯತೆಯ ಗುಣಗಳ ಜೊತೆಗೆ ದಾನ ಧರ್ಮದ ಆ ಒಂದು ಪ್ರಕಾಶದ ಜೊತೆಗೆ ಪ್ರಕಾಶಮಾನರಾಗಿರುವಂಥ ಶ್ರೀ ಪ್ರಕಾಶ್ ಶೆಟ್ಟಿ ಅವರೇ. ಇನ್ನೊಬ್ಬರು ಶ್ರೀ ಸುರೇಶ್ ಶೆಟ್ಟಿ ಅವರು. ಅವರು ನನಗೆ ಭೇಟಿಯಾದಾಗನೇ ಹೇಳ್ತಾ ಇದ್ರು, ನಾವು ಅನಂತಕುಮಾರ್ ಅವರ ಶಿಷ್ಯರು ಶಿಷ್ಯರು ಅಂಥೇಳಿ. ಹೀಗಾಗಿ ನನಗನ್ಸುತ್ತೆ ಮತ್ತೇನೂ ಪರಿಚಯ ಬೇಕಾಗಿಲ್ಲ, ಅವರ ಮಾತಿನ ಮುಖಾಂತರನೇ ನನಗೆ ಅವರ ನಿಜ ಪರಿಚಯ ಆಯಿತು. ಇಷ್ಟು ಬಹಳ ಸುಸಂಸ್ಕೃತರು ಸಜ್ಜನರು ಆಗಿರುವಂತಹ ಶ್ರೀ ಸುರೇಶ್ ಶೆಟ್ಟಿ ಅವರೇ. ಮತ್ತೊಬ್ಬರ ಬಗ್ಗೆ ಹೇಳಬೇಕಾಗೇ ಇಲ್ಲ, ಡಾಕ್ಟರ್ ಮೋಹನ್ ಆಳ್ವಾ ಅವರು. ನಾನು ಅವರ ವಿದ್ಯಾರ್ಥಿಗಳು ಒಬ್ಬೊಬ್ಬರೇ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಿರೋರು, ಯಾವ ಇನ್ಸ್ಟಿಟ್ಯೂಟ್ ಅಂತ ಕೇಳಬೇಕಾಗೇ ಇಲ್ಲ, ಎಲ್ಲರೂ ಆಳ್ವಾಸ್ ಇನ್ಸ್ಟಿಟ್ಯೂಟ್ ಅವರೇ. ಇನ್ನು ಮಕ್ಕಳಿಗೆ ಇಷ್ಟು ಅಭಿನಂದನೆಗಳು ಬಂದಾಗ ಅವ್ರಿಗೆ ಯಾವ ರೀತಿಯ ಪುರಸ್ಕಾರ ಪ್ರಶಸ್ತಿ ಕೊಡಬೇಕು, ಬಹುಶಃ ನಮ್ಮ ಹತ್ರ ಆ ಪ್ರಶಸ್ತಿ ಇಲ್ಲ. ಇನ್ನೊಬ್ಬ ಬಹಳ ವಿಶಿಷ್ಟವಾಗಿರುವಂಥವ್ರು, ಅವರ ಹೆಸರು ಅಷ್ಟೇ ಬಹಳ ವಿಶೇಷವಾಗಿದೆ, ಆಶಾ ಪ್ರಕಾಶ್ ಶೆಟ್ಟಿ ಅವರು. ಈ ಥರದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕು, ಕೆಲಸ ಮಾಡಬೇಕು ಅಂತಂದ್ರೆ ಆ ಕನಸು ಏನಿರುತ್ತೆ, ಆ ಆಶೆ ಏನಿರುತ್ತೆ, ಅದಕ್ಕೆ ನಿರಂತರವಾಗಿ ಅದಕ್ಕೆ ನೀರೆರಿತಾ ಅದನ್ನು ಪೋಷಣೆ ಮಾಡಲಿಕ್ಕೆ ಒಬ್ಬ ಸಹಧರ್ಮಿಣಿಯಾಗಿ ಆಶಾ ಅವರು ಬಹಳ ವಿಶಿಷ್ಟವಾದ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ನನಗೆ ಒಂದು ಯಾರ್ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಪಟ್ಟಿಯನ್ನು ಕೊಟ್ಟರು. ಹಣ ಅಂತೂ ಸುಮಾರು ಆರು ಕೋಟಿಯಷ್ಟು ನೆರವು, ಎಷ್ಟೋ ಎಷ್ಟೋ ಉದ್ಯಮಗಳಿಗೆ ಅದು ಅವರ ಆನ್ಯುವಲ್ ಟರ್ನ್ ಓವರ್ ಆಗಿರ್ತದೆ, ಪ್ರಾಫಿಟ್ಟು ಅಲ್ಲ, ಟರ್ನ್ ಓವರು ಆರು ಕೋಟಿ ಮಾಡುವಂಥವ್ರು ಬಹಳ ಕಡಿಮೆ ಜನ ಇದ್ದಾರೆ. ಆದರೆ ಒಂದೇ ದಿನ ಒಂದೇ ವೇದಿಕೆಯಿಂದ ಇಷ್ಟು ದೊಡ್ಡ ರೀತಿಯಲ್ಲಿ ನೆರವು ಕೊಡ್ತಾ ಇರೋದು, ಸಾಂಕೇತಿಕವಾಗಿ ಇಲ್ಲಿ ಒಂದು ಹತ್ತು ಹದಿನೈದು ಜನರನ್ನ ಕರೆದ್ರೆ ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಇವತ್ತು ಸಹಾಯ ಮಾಡ್ತಿರುವಂತಹ ಈ ಒಂದು ನೆರವಿನ ಗುಚ್ಛ. ನಾನು ಆ ಪಟ್ಟಿ ನೋಡ್ತಾ ಇದ್ದೆ, ಎಸ್ ಎಸ್ ಎಲ್ ಸಿಯಲ್ಲಿ ಔಟ್ ಆಫ್ ಔಟ್ ಪಡೆದಿರುವಂತಹ ದೀಕ್ಷಾ ಶೆಟ್ಟಿ ಇರಬಹುದು. ಹಾಗೇನೇ ಇಪ್ಪತ್ತೇಳು ವರ್ಷದ ನಂತರ ಒಂದು ವಿಶ್ವವಿದ್ಯಾಲಯದಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್, ಎಲ್ಲ ಸಬ್ಜೆಕ್ಟ್ನಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಿರುವಂತಹ ಆ ಹುಡುಗಿಯನ್ನು ಹುಡುಕಿ ಅವಳಿಗೆ ಗೌರವ ಕೊಟ್ಟಿರುವಂಥದ್ದು ಇರ್ಬೋದು. ದಿವ್ಯಾಂಗರಾಗಿರುವಂತಹ ಈ ಮಕ್ಕಳು ನಮಗೆ ಮತ್ತೆ ನಾವು ಏನಾದರೂ ಕೆಲಸ ಮಾಡಬೇಕು, ಆ ಮಕ್ಕಳು, ಈ ಪುಟ್ಟ ಪುಟ್ಟ ಮಕ್ಕಳು ಹಣತೆಯನ್ನು ಮಾಡಿ ಆ ದೀಪವನ್ನು ಬೆಳಗಿಸುವಂಥ ಕೆಲಸವನ್ನು ಮಾಡಿದಾಗ ನಾವು ಎಷ್ಟೋ ಸಲ ಬಿಡು ಏನು ಮಾಡಬೇಕು ಅಂತ ಅನಿಸ್ತಾ ಇರ್ತದೆ ನಮಗೆ, ಎಲ್ಲ ಅಂಗಗಳು ಸರಿಯಾಗಿದ್ದವ್ರಿಗೆ. ಆದರೆ ಅವರಿಗೆ ಪ್ರೇರಣೆ ಕೊಡುವಂತಹ ದಿವ್ಯಾಂಗ ಮಕ್ಕಳನ್ನು ವೇದಿಕೆಯ ಮೇಲೆ ಕರೆದು ಅವರಿಗೆ ನೆರವನ್ನು ನೀಡಿರುವಂತಹದ್ದಿರ್ಬೋದು. ಆ ಪಟ್ಟಿನ ನೋಡ್ತಾ ಇದ್ರೆ ಆ ಸೇವಾಭಾರತಿ ಸಂಸ್ಥೆ ಮಾಡ್ತಿರುವಂತಹ ಕೆಲಸಕ್ಕೆ ಬೆನ್ನು ತಟ್ಟಿದ್ದು, ಶಿವಾಯ ಫೌಂಡೇಶನ್ ಅನ್ನುವಂಥವ್ರಿಗೆ ಸಹಾಯ ಮಾಡಿದ್ದಿರ್ಬೋದು. ವಿದ್ಯಾವರ ಶ್ರೀ ನಾರಾಯಣ ಗುರು ಅವರ ಒಂದು ವಿಚಾರಗಳನ್ನು ಪ್ರಸಾರ ಮಾಡ್ತಾ ಆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಿರುವಂತಹ ಯುವಕರಿಗೆ ಅವರಿಗೆ ಸಹಾಯ ಹಸ್ತ ನೀಡಿರುವಂಥದ್ದು, ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿರುವಂತಹ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಕೊಡುವಂಥದ್ದು, ಇನ್ನು ನಮ್ಮ ಕರ್ನಾಟಕದ ಮೆರುಗನ್ನು ಇಡೀ ಜಗತ್ತಿಗೆ ತೋರಿಸುವಂತಹ ಯಕ್ಷಗಾನ ಮೇಳವನ್ನು ನಿರ್ವಹಿಸ್ತಿರುವಂತಹ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಕೊಟ್ಟಿರೋದು. ಇದು ಸಾಂಕೇತಿಕ, ಆದರೆ ಆ ವೇದಿಕೆ ಆ ಭಾಗದಲ್ಲೂ ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ಹೇಳ್ತೀನಿ. ಹಾಗೆ ವೇದಿಕೆಯ ಎದುರುಗಡೆ ಇರುವಂತಹ ಎಲ್ಲ ಗಣ್ಯರೇ, ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನಾನು.
ತೇಜಸ್ವಿನಿ ಅನಂತಕುಮಾರ್ ಅವರೇ, ಮೂಡುಬಿದಿರೆಯ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ನನ್ನ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಮೋಹನ್ ಆಳ್ವ ಅವರೇ, ಕಾಪು ಕ್ಷೇತ್ರದ ನನ್ನ ಸಹೋದರ ಸಮಾನರಿಗಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ಹಾಗೆ ಎಂ ಆರ್ ಜಿಯ ಸಂಸ್ಥೆಯ ನಿರ್ದೇಶಕರಾದ ಆಶಾ ಶೆಟ್ಟಿ ಅವರೇ, ವೇದಿಕೆಯ ಕೆಳಗೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕುಟುಂಬದವರೇ, ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದಂಥ ನನ್ನ ಹಿತೈಷಿಗಳು, ಮಾರ್ಗದರ್ಶಕರೇ, ಹಾಗೂ ಇವತ್ತು ಬಂದಂತಹ ಎಲ್ಲ ಫಲಾನುಭವಿಗಳೇ, ಮಾಧ್ಯಮ ಮಿತ್ರರೇ, ನಾವೆಲ್ಲರೂ ಇವತ್ತು ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮ ವೇದಿಕೆ ನೋಡಿದಾಗ ನಿಮಗೆ ತೇಜಸ್ವಿನಿಯವರು ಇವತ್ತು ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಈ ದೇಶ, ಈ ರಾಜ್ಯ ಕಂಡ ಒಬ್ಬ ನೇರ, ದಿಟ್ಟ, ನಿರಂತರ ಸಂಪರ್ಕ ಮತ್ತು ಪ್ರೀತಿಯನ್ನು ಗಳಿಸಿದಂಥ ನನ್ನ ಮಾರ್ಗದರ್ಶಕರು, ನನ್ನ ಹಿತೈಷಿಗಳು, ನನಗೆ ಪ್ರತಿ ಕ್ಷಣದಲ್ಲೂ ಸಲಹೆ ಸಹಕಾರವನ್ನು ಕೊಟ್ಟಂಥ ದಿವಂಗತ ಅನಂತಕುಮಾರ್ ಅವರ ಧರ್ಮಪತ್ನಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ, ಏನು ಪ್ರಕಾಶಣ್ಣ, ಏನು ಕಾರ್ಯಕ್ರಮ ಅಂತ ಕೇಳಿದಾಗ ನಾನು ಅವರಿಗೆ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಆಗ ಅವರು ಒಂದು ಕ್ಷಣ ಯೋಚಿಸದೆ ಖಂಡಿತ ನಾನು ಬರ್ತೇನೆ ಅಂತೇಳಿ ಇವತ್ತು ನಮ್ಮೊಟ್ಟಿಗೆ ವೇದಿಕೆಯಲ್ಲಿ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮ ಸುರೇಶಣ್ಣ ಹೇಳಿದಾಗ ಇದು ಹೇಗೆ ಶುರುವಾಯಿತು ಅಂತ ಹೇಳಿ, ಎರಡು ಸಾವಿರದ ಹತ್ತೊಂಬತ್ತನೇ ಇಸುವಿ ಡಿಸೆಂಬರ್ ಇಪ್ಪತ್ತೈದನೇ ತಿಂಗಳು ನನ್ನ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಇದೇ ಮೈದಾನದಲ್ಲಿ ಬಹಳ ಅದ್ಧೂರಿಯಾಗಿ ಒಂದು ದೊಡ್ಡ ಸಮಾರಂಭವಾಗಿ ಸುಮಾರು ಐವತ್ತು ಸಾವಿರ ಜನ ಒಟ್ಟು ಸೇರಿ ಬಹಳ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ಜರುಗಿತು. ಆವಾಗ ನಾನು ಸುರೇಶನ ಹತ್ರ ಹೇಳಿದೆ, ಇಷ್ಟೊಂದು ಎಲ್ಲ ಸಮಾಜದವರು ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಊರಿಂದ, ಬೇರೆ ಬೇರೆ ದೇಶದಿಂದ ಬಂದಿದ್ದಾರೆ ಸುರೇಶಣ್ಣ, ನನಗೆ ಈ ಸಮಾಜದ ಋಣ ಇದೆ ಅಂತ ಅನ್ನಿಸ್ತಾ ಇದೆ, ಈ ಋಣ ತೀರಿಸ್ಬೇಕು, ನಾನು ಏನು ಮಾಡ್ಬೋದು ಅಂತ ಕೇಳುವಾಗ ನಾವಿಬ್ಬರು ಏನಾದರೂ ಈ ಪ್ರತಿ ವರ್ಷ ನಿಮ್ಮ ಈ ದಿನಕ್ಕೆ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ತಿಂಗಳು ಈ ಒಂದು ಕಾರ್ಯಕ್ರಮ, ಸಹಾಯಹಸ್ತ ನೆರವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅವರು ನಿರ್ಧಾರ ಮಾಡಿ ಆವತ್ತಿನಿಂದ ಇವತ್ತಿನವರೆಗೂ ಅವರನ್ನು ವೇದಿಕೆಯಲ್ಲಿ ಅವರು ಕೂಡ ನಮ್ಮೊಟ್ಟಿಗೆ ಜೊತೆಗಾಗಿದ್ದಾರೆ. ಹಾಗೆ ಮೋಹನ್ ಆಳ್ವವರು ಮೋಹನ್ ಆಳ್ವವರು ಮೊದಲನೇ ಮೂರು ವರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ, ಈ ಮೂರು ವರ್ಷದ ಈ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಕಾರ್ಯಕ್ರಮ ಇದು ಅವರಿಂದಲೇ ನಡೆಯಿತು. ಅವರ ಮೂಡುಬಿದಿರೆಯ ವಿದ್ಯಾಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಅರ್ಜಿಗಳನ್ನು ಕಳಿಸಿ, ಪರಿಶೀಲಿಸಿ, ಪರಿಗಣಿಸಿ ಅವರ ಮುಖಾಂತರ ಇಲ್ಲಿಗೆ ಬರ್ತಾ ಇತ್ತು. ಅದು ಮೂರು ವರ್ಷ ಮಾಡಿದೆವು. ಅದಕ್ಕೆ ಅವರು ಕೂಡ ನಮ್ಮ ಇವತ್ತು ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಬಹುಶಃ ನನ್ನ ಬದುಕಿನಲ್ಲಿ ಒಂದು ಅತ್ಯಂತ ಸಂತೋಷದ ದಿನ, ಬಹಳ ಖುಷಿಯ ದಿನ ಅಂತ ಹೇಳ್ತಾ ಇದ್ದೇನೆ. ನನ್ನ ನನ್ನ ಕುಟುಂಬದವರು, ಮೊದಲನೇದಾಗಿ ನನ್ನ ಧರ್ಮಪತ್ನಿ, ಹಾಗೆ ನನ್ನ ಮಗ ಗೌರವ್ ಶೆಟ್ಟಿ, ನನ್ನ ಸೊಸೆ ಅನುಷ್ಕಾ ಶೆಟ್ಟಿ, ನನ್ನ ಎಲ್ಲ ತಂಗಿಯಂದಿರು, ಅಕ್ಕ, ಭಾವಂದಿರು, ಅಣ್ಣ, ಅತ್ತಿಗೆ ಅವರ ಪ್ರೇರಣೆ ಮತ್ತು ಅವರ ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮ ಈಗ ಪ್ರತಿ ವರ್ಷವೂ ನಡೆಯುತ್ತದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತಾರೆ. ಎರಡು ಸಾವಿರದ ಹತ್ತೊಂಬತ್ತನೆಯಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಸುರೇಶಣ್ಣ ಮಾತಾಡುವಾಗ ಒಂದು ಈ ಸಹಾಯಹಸ್ತ ನೆರವು ಯೋಜನೆಯನ್ನು ಮಾಡೋಣ. ಆವಾಗ ನನಗೆ ತಲೆಗೆ ಹೋದದ್ದು ಮೊದಲು ನನ್ನ ಬಾಲ್ಯದ ಕ ಕಷ್ಟದ ಜೀವನ, ಆ ಕಷ್ಟದ ಬದುಕು, ಆಮೇಲೆ ನಮ್ಮ ಭವಿಷ್ಯದ ಬದುಕನ್ನು ಹುಡುಕಿಕೊಂಡು ನಾನು ಬ್ಯಾಂಗ್ಳೂರು ಹೋದೆ. ಹೋಗುವಾಗಲೂ ಒಂದು ಸಂಕಲ್ಪವನ್ನು ಮಾಡಿಕೊಂಡೇ ಹೋದೆ. ಅದರ ಪ್ರಕಾರ ಆ ಒಂದು ಮನಸ್ಸಿನ ಭಾರ ಅದು ಎಲ್ಲಿಯಾದರೂ ಹಗುರ ಆಗ್ಬೋದು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡಿದರೆ ಬಹುಶಃ ನನ್ನ ಮನಸ್ಸಿನ ಭಾರ ಹಗುರ ಆಗ್ಬೋದು ಅನ್ನೋ ಒಂದು ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ನೆರವು ನೀಡಿದೆ. ಆಮೇಲೆ ಎರಡು ಸಾವಿರ ಇಪ್ಪತ್ತು ಇಸ್ವಿನಲ್ಲಿ ಅದು ಎರಡು ಕೋಟಿ ಆಯಿತು. ಹಾಗೆ ಎರಡು ಸಾವಿರದ ಇಪ್ಪತ್ತ ಒಂದನೇ ಇಸ್ವಿನಲ್ಲಿ ಕೋವಿಡ್ ಟೈಮ್ನಲ್ಲಿ ಈಗಾಗಲೇ ನಮ್ಮ ವಸಂತ ಗೆಳೆಯರು, ನನ್ನ ಸ್ನೇಹಿತರು ಅವರು ತೋರಿಸಿದ ಹಾಗೆ ಸುಮಾರು ಇಪ್ಪತ್ತು ಸಾವಿರ ಕಿಟ್ಟುಗಳನ್ನು ಕೊಟ್ಟು ಆ ವರ್ಷ ಕೂಡ ಈ ಕಾರ್ಯಕ್ರಮ ನಾವು ನಡೆ ಮಾಡಿದ್ದೇವೆ. ಇಪ್ಪತ್ತ ಎರಡನೇ ಇಸ್ವಿ ಅದು ಮೂರು ಕೋಟಿ ಆಯಿತು, ಇಪ್ಪತ್ತ ಮೂರನೇ ಇಸ್ವಿ ಅದು ಐದು ಕೋಟಿ ಆಯಿತು, ಈ ವರ್ಷ ಅದು ಆರು ಕೋಟಿ ಆಗಿದೆ. ಈ ಒಂದು ನೆರವು ಕಾರ್ಯಕ್ರಮ ಇವತ್ತು ನನಗೆ ಬಹಳ ಇದು ಅದ್ಧೂರಿಯಿಂದ ನಡೆಸಬೇಕು ಅನ್ನೋ ಒಂದು ಉದ್ದೇಶ ನನ್ನದಿಲ್ಲ ನನ್ನಲ್ಲಿಲ್ಲ. ಬಹುಶಃ ಈ ಕಾರ್ಯಕ್ರಮವನ್ನು ಈ ಫಲಾನುಭವಿಗಳಿಗೆ ಅವರ ಮನೆಗೆ, ಅವರ ಅಕೌಂಟಿಗೆ ಆರ್ ಟಿ ಸಿ ಮುಖಾಂತರ ತಲುಪಿಸುವಂತಹದ್ದು ಕೆಲಸ ಕೂಡ ನಾವು ಮಾಡಬಹುದು. ಆದರೆ ಅದು ಯಾಕೆ ಮಾಡುವುದಂತ ಹೇಳಿದರೆ, ಇವತ್ತು ಬಂದ ಫಲಾನುಭವಿಗಳು ಎಲ್ಲ ನೀವು ವೇದಿಕೆಯ ಕೆಳಗೆ ಇರುವವರು, ನಾನು ವೇದಿಕೆಯ ಮೇಲೆ ಇರುವವನು. ಒಂದು ಕಾಲದಲ್ಲಿ ನಾನು ವೇದಿಕೆಯ ಕೆಳಗೆ ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದವನು ನಾನು.
ನನ್ನ ಆ ಒಂದು ಪ್ರೇರಣೆ, ನನ್ನ ಸಂಕಲ್ಪ ನಿಮ್ಮ ಮುಂದೆ ನಾನು ಹೇಳಿದರೆ ಬಹುಶಃ ಇಲ್ಲಿ ಕೆಲವು ಜನ ನಾಳೆ ಪ್ರಕಾಶ್ ಶೆಟ್ಟಿಯಾಗಿ ಬರಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದು ಅಷ್ಟೇ, ಆ ಉದ್ದೇಶಕ್ಕೆ ನಾನು ಮಾಡ್ತಾ ಇದ್ದೇನೆ. ನನ್ನ ಕುಟುಂಬದ ಸದಸ್ಯರು, ನನ್ನ ತಂಗಿಯ ಮಗ ಈಶ್ವರ್ ಶೆಟ್ಟಿ, ಹಾಗೆ ತಂಗಿಯ ಮಗಳು ಸಮೀಕ್ಷಾ ಶೆಟ್ಟಿ, ಸೃಷ್ಟಿ ಶೆಟ್ಟಿ, ಇವರು ಒಂದು ಸುಮಾರು ಒಂದು ಐವತ್ತು ಒಂದು ಹುಡುಗರ ಯಂಗ್ಸ್ಟರ್ಸ್ನ ತಂಡವನ್ನು ಮಾಡಿಕೊಂಡು ಸುಮಾರು ಎರಡು ತಿಂಗಳುಗಳ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಸುಮಾರು ನಾವು ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುತ್ತಂತಿರುವಂಥ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಯ ನಾಲ್ಕು ಜಿಲ್ಲೆಗೆ ಈ ಒಂದು ಸಂಘ ಸಂಸ್ಥೆಗಳ ಮುಖಾಂತರ ಸುಮಾರು ಮೂರು ಸಾವಿರ ಅರ್ಜಿಗಳನ್ನು ಕೊಟ್ಟಿದ್ದೇವೆ, ಅರ್ಜಿಗಳನ್ನು ಕಳಿಸಿದ್ದೇವೆ. ಆ ಅರ್ಜಿಗಳನ್ನು ಆಧಾರ ಕಾರ್ಡ್ ಮುಖಾಂತರ ಅವರ ಸಮಸ್ಯೆಯೊಂದಿಗೆ, ಮುಖ್ಯವಾಗಿ ಆರೋಗ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಹಿಂದುಳಿಬಾರ್ದು, ವಿದ್ಯೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು, ವಿದ್ಯೆಗೆ ಒಂದು ಬ್ರೇಕ್ ಆಗಬಾರ್ದು, ಆರೋಗ್ಯವಾಗಿ ನರಳುತ್ತಿರುವವರಿಗೆ ಒಂದು ಸಣ್ಣ ಅಳುಲಿ ಸೇವೆ ಆಗಬೇಕು ನಮ್ಮ ಕೈಯಿಂದ ಅಂತ, ನಮ್ಮ ಸಂಸ್ಥೆಯ ಕೈಯಿಂದ ಅಂತ ನಾವು ಈ ಅರ್ಜಿಗಳನ್ನು ತರಿಸಿ, ಪರಿಶೀಲಿಸಿ, ಪರಿಗಣಿಸಿ, ಮೌಲ್ಯಮಾಪನ ಮಾಡಿ ಎಷ್ಟೆಷ್ಟು ಯಾರ್ಯಾರಿಗೆ ಅಂತ ಹೇಳಿ ಆ ಪಾಪ ಆ ಹುಡುಗರು ಸುಮಾರು ಐವತ್ತು ಜನದ ತಂಡ, ಅವರ ನಿರ್ಧಾರಕ್ಕೆ ನಾನು ಕೂಡ ಅದರಲ್ಲಿ ಪಾಲ್ದಾರನಾಗಿಲ್ಲ.